ಎದೆಗೆಬಿದ್ದಅಕ್ಷರ, ಕವಿ ದೇವನೂರು ಮಹಾದೇವ. ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ, ಇಂದಲ್ಲ ನಾಳೆ ಫಲ ಕೊಡುವುದು. ಅಂದರೆ ಭೂಮಿಗೆ ಬಿದ್ದ ಬೀಜ ಸಸಿಯಾಗಿ ಹುಟ್ಟಿ ಮರವಾಗಿ ಬೆಳೆದು ಹಣ್ಣನ್ನು ನೆರಳನ್ನು ನೀಡುತ್ತದೆ. ಅದೇ ರೀತಿ ಇಂದು ನಾವು ಕಲಿಯುವಂತಹ ವಿದ್ಯೆ ಮುಂದೆ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸಹಾಯಕವಾಗುವುದು. ಕವಿ ಸಿದ್ಧಲಿಂಗಯ್ಯ ಒಮ್ಮೆ ನನಗೆ ಹೇಳಿದ ಕಥೆಯಲ್ಲಿ ಮನೆ ಮಂಚಮ್ಮ ಎಂಬ ಗ್ರಾಮ ದೇವತೆಯ ಒಳಗಿನಿಂದ ನನ್ನ ದೇವರು ಒಡಮೂಡುತ್ತದೆ. ಇಲ್ಲಿ ಕವಿ ಸಿದ್ಧಲಿಂಗಯ್ಯ ಅವರು ದೇವನೂರು ಮಹಾದೇವರಿಗೆ ಮನೆ ಮಂಚಮ್ಮನ ಕಥೆಯನ್ನು ಹೇಳಿರುತ್ತಾರೆ. ಆ ಕತೆ ಹೀಗಿದೆ. ಒಂದ್ಸಲ ಒಂದು ಗ್ರಾಮದ ಜನರೆಲ್ಲರೂ ಸೇರಿ ತಮ್ಮ ಗ್ರಾಮ ದೇವತೆಗೆ ಗುಡಿ ಕಟ್ಟಲು ತೀರ್ಮಾನಿಸ್ತಾರೆ. ಅದೇ ರೀತಿಯಾಗಿ ಗುಡಿ ಕಟ್ಟಲಿಕ್ಕೆ ಆರಂಭಿಸ್ತಾರೆ. ಹೀಗೆ ಕಟ್ತಾ ಛಾವಣಿ ಮಟ್ಟಕ್ಕೆ ಆ ಗುಡಿ ಬಂದಾಗ, ಅಂದರೆ ಛಾವಣಿ ಎಂದರೆ ಮಾಳಿಗೆ ಅಥವಾ RCC ಹಾಕುವ ಹಂತಕ್ಕೆ ಬಂದಾಗ ಅಲ್ಲಿ ಒಬ್ಬನ ಮೈ ಮೇಲೆ ಗ್ರಾಮ ದೇವತೆ ಆವಾಹಿಸಿಕೊಳ್ತಾಳೆ, ಅಂದರೆ ಮೈ ಮೇಲೆ ಬರ್ತಾಳೆ. ನಿಮಗೆಲ್ಲ ನೋಡಿರ್ಬೋದು, ಇವಾಗಲೂ ಕೂಡ ನೋಡಿರ್ತೀರಾ ಅಥವಾ ಕೇಳಿರ್ತೀರಾ, ಹೌದಾ? ದೇವರು ಮನುಷ್ಯರ ಮೇಲೂ ಕೂಡ ದೇವರು ಬರುವುದನ್ನು. ಹಿಂಗೆ ಬಂದು ಏನು ಮಾಡ್ತಾಳೆ ಅಂದರೆ, ನಿಲ್ಲಿಸಿ ನನ್ನ ಮಕ್ಕಳ ಎಂದು ಅಬ್ಬರ ಮಾಡುತ್ತಾಳೆ. ಆ ಅಬ್ಬರಕ್ಕೆ ಜನ ತಮ್ಮ ಕೆಲಸ ನಿಲ್ಲಿಸಿ ಕಕ್ಕಾಬಿಕ್ಕಿಯಾಗಿ ನೋಡ್ತಿರಲು, ಅಂದರೆ ಕಕ್ಕಾಬಿಕ್ಕಿ ಅಂದರೆ ಆಶ್ಚರ್ಯಚಕಿತರಾಗಿ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆ ದೇವತೆ ಹಾಗೂ ಜನರ ನಡುವೆ ಮಾತುಕತೆ ನಡೀತದೆ. ಅವಾಗ ದೇವಿ ಹೇಳ್ತಾಳೆ, ಏನ್ರಯ್ಯ ಏನು ಮಾಡ್ತಾ ಇದ್ದೀರಿ? ಆವಾಗ ಅಲ್ಲಿರ್ತಕ್ಕಂಥ ಒಬ್ಬ ಕೆಲಸಗಾರ ಹೇಳ್ತಾನೆ, ನಿನಗೊಂದು ಗುಡಿಮನಿ ಕಟ್ತಾ ಇದ್ದೇವಿ ತಾಯಿ ಎಂದು ಹೇಳ್ತಾನೆ. ಓಹೋ, ನನಗೆ ಗುಡಿಮನಿ ಕಟ್ತಾ ಇದ್ದೀರೋ, ಹಾಗಾದರೆ ನಿಮಗೆಲ್ಲ ಮನೆ ಉಂಟ ನನ್ನ ಮಕ್ಕಳ ಎಂದು ಮತ್ತೆ ಕೇಳುತ್ತಾಳೆ. ಅದರಲ್ಲಿ ಇನ್ನೊಬ್ಬ ನನಗಿಲ್ಲ ತಾಯಿ ಎಂದು ಹೇಳುತ್ತಾನೆ. ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ. ಹೀಗೆಂದ ಮಂಚಮ್ಮ ದೇವಿ ಮನೆ ಮಂಚಮ್ಮನಾಗುತ್ತಾಳೆ. ಛಾವಣಿ ಇಲ್ಲದ ಗುಡಿಯಲ್ಲಿ, ಅಂದರೆ RCC ಇಲ್ಲದ ಗುಡಿಯಲ್ಲಿ ತಾಯಿ ಮನೆ ಮಂಚಮ್ಮ ಇಂದು ಪೂಜಿತಳಾಗುತ್ತಿದ್ದಾಳೆ. ಈ ರೀತಿ ಛಾವಣಿ ಇಲ್ಲದ ಗುಡಿಯಲ್ಲಿ ಕಾರುಣ್ಯ ಸಮತೆಯ ಬುದ್ಧನನ್ನು ಇಟ್ಟರೆ ಅದೇ ನನ್ನ ದೇವರಾಗುತ್ತದೆ ಎಂದು ದೇವನೂರು ಮಹಾದೇವ ಅವರು ಹೇಳ್ತಾರೆ. ಕಾರುಣ್ಯ ಸಮತೆಯ ಬುದ್ಧ ಅಂದರೆ ಗೌತಮ ಬುದ್ಧನು ಕರುಣೆಯ ಪ್ರತೀಕವಾಗಿದ್ದನು. ಎಲ್ಲರನ್ನೂ ಯಾವುದೇ ಭೇದವಿಲ್ಲದೆ ಪ್ರೀತಿಯಿಂದ ಕಾಣಬೇಕೆಂದು ಬೋಧಿಸಿದ. ಬುದ್ಧನು ಸ್ವತಃ ಅದೇ ರೀತಿ ಬದುಕಿದನು. ಎಲ್ಲರಲ್ಲಿ ಕರುಣೆ ಮತ್ತು ಸಮಾನತೆಯನ್ನು ತೋರಬೇಕು ಎಂಬುದು ಆತನ ಬೋಧನೆಯ ಪ್ರಮುಖ ಅಂಶಗಳಲ್ಲಿ ಒಂದು. ಆದ್ದರಿಂದ ಆತನನ್ನು ಕಾರುಣ್ಯ ಸಮತೆಯ ಬುದ್ಧ ಎನ್ನಲಾಗಿದೆ.